Welcome back to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಮೂರು ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಮಧ್ಯಾಹ್ನ ಮೂರು ಗಂಟೆ. ಸೊ ಅನ್ನಕ್ಕೂ ಇಟ್ಟಿದ್ದೀನಿ, ಊಟ ಮಾಡಿಲ್ಲ ಇನ್ನು. ಸೊ ಊಟಕ್ಕೋಸ್ಕರ ಅನ್ನಕ್ಕೆ ಇಟ್ಟಿದ್ದೀನಿ. ಏನಾಗುತ್ತೆ ಅಂದರೆ ಬೆಳಗ್ಗೆ ಪುನಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಬಿಸಿ ಅನ್ನ ಮಾಡಿರ್ತೀನಿ. ಮಧ್ಯಾಹ್ನಕ್ಕೆ ನಾವು ಬಿಸಿದು ಇಟ್ಕೋಬೋದು ಅಂತ. ಯಾಕೆಂದರೆ ಬೆಳಗ್ಗಿನ ಜಾವ ಐದೂವರೆ ಆರು ಗಂಟೆಯಲ್ಲಿ ಮಾಡಿರೋದ್ರಿಂದ ಅದು ಮಧ್ಯಾಹ್ನದ ಫುಲ್ ತಣ್ಣಗಾಗೋಗಿರುತ್ತೆ, ತಿನ್ನೋಕ್ಕೂ ಆಗಲ್ಲ. ಪುನರ್ವುಗ್ ಮತ್ತೆ ಅದನ್ನೇ ತಿನ್ನಿಸ್ಬೇಕಾಗತ್ತೆ ಅಂತ ಹೇಳಿ ತಿಂಡಿನೂ ಕೂಡ ಬೆಳಗ್ಗೆ ಆರು ಗಂಟೆಗೆ ಮಾಡಿ ಮಧ್ಯ ಹತ್ತು ಬೆಳಗ್ಗೆ ಹತ್ತು ಗಂಟೆಗೆ ತಿಂದಿರ್ತೀವಿ, ಅದು ತಣ್ಣನೆ ತಿಂದಿರ್ತೀವಿ. ಸೊ ಮಧ್ಯಾಹ್ನನೂ ಸ್ವಲ್ಪ ಬಿಸಿದಿಟ್ಕೊಳ್ಳೋಣ ಅಂತ ಹೇಳಿ ಹಂಗೆ ಮಾಡಿರ್ತೀನಿ. ಸೊ ಪುನರ್ವು ಎದ್ದಿದ್ದಾರೆ, ಕೈ ಕೈ ಅಂತಿದ್ದಾರೆ ಇದರಲ್ಲಿ. ಎದ್ದು ಬಂದರು, ಒಬ್ಬರೇ ಎದ್ದು ಬಂದರು ನಮ್ಮ ಹೀರೋ. ಸ್ನಾನ ಮಾಡ್ದಂಗೆ ಮಲಗಿದ್ದಾರೆ ಇವತ್ತು. ಫ್ರೆಶ್ ಅಪ್ ಆಗಿ ಬನ್ನಿ. ಸೊ ಪುನರ್ವು ಹ್ಞೂ ಪುನರ್ವು ಸ್ನಾನ ಮಾಡಿಸಿಲ್ಲ ಫ್ರೆಂಡ್ಸ್ ಇವತ್ತು. ಬೇಗ ಮಲ್ಕೊಂಬಿಟ್ಟ ಒಂದು ಗಂಟೆಗೆಲ್ಲ. ಸೊ ಹಾಗಾಗಿ ಕೆಲಸ ಮುಗಿಸಿ ವಿಡಿಯೋ ಎಡಿಟಿಂಗ್ ಮಾಡಿ ಅವನನ್ನು ಮಲಗಿಸೋ ಹೊತ್ತಿಗೆ ಲೇಟಾಗಿ ಹೋಯ್ತು. ಸೊ ಹಾಗಾಗಿ ಹಾಗೆ ಮಲಗಿಸಿದ್ದೆ. ಅವ್ನು ಹಂಗೆ ಮಲಗಿಸಿದ್ರು ಮಲ್ಕೋತಾನೆ ಸ್ವಲ್ಪ ಹೊತ್ತು. ಸೊ ಹಾಗಾಗಿ ಇವಾಗ ಮೂರು ಗಂಟೆಗೆ ಎದ್ದಿದ್ದಾನೆ, ಒಂದು ಗಂಟೆಗೆ ಮಲ್ಕೊಂಡು ಸ್ನಾನ ಮಾಡಿಲ್ವಲ್ಲ, ಹಾಗಾಗಿ ಬೇಗ ಎದ್ದಿದ್ದಾನೆ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆಯ್ತು ಅಂದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಿಂದಿನ ವೀಡಿಯೋಸು ನೋಡಿ ಸಪೋರ್ಟ್ ಮಾಡಿ. ಇನ್ನು ಪಾರ್ಕಿಗೆ ಕರ್ಕೊಂಡೋಗಿ ತುಂಬ ಹೊತ್ತು ಆಟ ಆಡಿಸ್ದೆ ಇವತ್ತು. ನಾಲ್ಕು ಗಂಟೆಗೆ ಹೋಗಿ ಐದು ಕಾಲಿಗೆ ವಾಪಸ್ ಬಂದಿದ್ದು. ತುಂಬ ಚೆನ್ನಾಗಿ ಆಟ ಆಡ್ದೆ ಇವತ್ತು, ಫ್ರೆಂಡ್ಸ್ ಎಲ್ಲ ಮಾಡ್ಕೊಂಡಿದ್ದ.
ನನಗೆ
ಹಾಂ ಹ್ಞೂ ಏನು ನೀನು ಚಿಕ್ಕ ಲೋಟಲ್ಲ.
ನನ್ನ ನನ್ನ ಅಯ್ಯೋ ಗೊತ್ತು
ಪಾರ್ಕಿಂದ ಬಂದ್ವಿ.
ಯಾರು ಮಾತಾಡ್ ಯಾರು ಮಾತಾಡ್ತಿರೋ ಮತ್ತೆ ಯಾರು ಮಾತಾಡ್ತಿರೋದು?
ಅಯ್ಯ ಅಲ್ಲಿ ತಾತ ಸುಕೃತರ ಮನೆಯಲ್ಲಿ ಹೋಗು, ಕೈ ಎಲ್ಲ ಕಾಲು ತೊಳ್ಕೊಬೋಗು, ಹ್ಯಾಂಡ್ ವಾಶ್ ಮಾಡಿ.
ಯಾಕಮ್ಮ
ಪಾರ್ಕಿಂದ ಆಟ ಆಡಿದ್ಮೇಲೆ ತೊಳಿಬೇಕು ಅಂತ ಗೊತ್ತಿಲ್ವಾ?
ಗೊತ್ತು.
ಮತ್ತೆ ಹೋಗು, ಕೈ ಕಾಲು ಇಲ್ಲಿ ತೊಳ್ಕೊಬಾ, ಕೈ ಕಾಲು ತೊಳ್ಕ.
ಪಾರ್ಕಿಂದ ಬಂದು ಸ್ವಲ್ಪ ಸುಧಾರಿಸ್ಕೊಂಡು ಬಟ್ಟೆ ಒಣಗಾಕಿದ್ದೆ, ಬಟ್ಟೆ ತಗೊಳ್ಳೋಣ ಅಂತ ಹೇಳಿ ಹೋಗಿದ್ದೆ. ಸ್ವಲ್ಪ ಒಣಗಿದ್ದು, ಸ್ವಲ್ಪ ಒಣಗಿರಲಿಲ್ಲ. ಸೊ ಒಣಗಿರೋ ಅಷ್ಟು ಯೂನಿಫಾರ್ಮ್ ತೊಗೊಬಂದು ಟಿ ವಿ ನೋಡೋಕೆ ಸ್ಟಾರ್ಟ್ ಮಾಡಿದೆ.
Welcome back. Sambar ಮಾಡೋಣ ಅಂತ ಹೇಳಿ ಬಂದೆ ಫ್ರೆಂಡ್ಸ್. ಇವಾಗ ಅಡುಗೆ ಮನೆಗೆ. ಪುನರು ಟಿ ವಿ ನೋಡ್ತಾ ಇದ್ದಾನೆ. ಇನ್ನು ಏಳು ಕಾಲಾಗಿದೆ ಅಷ್ಟೇ ಟೈಮು. ಸ್ವಲ್ಪ ಬೇಗ ಸಾಂಬಾರು ಮಾಡಬೇಕಲ್ಲ, ಸಾರಿ ಸಾಂಬಾರು ಮಾಡಬೇಕಲ್ವ, ಸೊ ಹಾಗಾಗಿ ಬೇಗನೆ ಅಡುಗೆ ಮನೆಗೆ ಬಂದೆ ಇವತ್ತು. ಸೀರಿಯಲ್ಸು ನಂಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ಸೊ ಹಾಗಾಗಿ ಅಡುಗೆ ಮಾಡೋಣ ಅಂತೇಳಿ ಬಂದೆ. ನಮ್ಮಮ್ಮ ಮಾಡೋ ಥರ ಸಾಂಬಾರು ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಎಲ್ಲ ಥರದ್ದು ಕಾಳುಗಳಿತ್ತು, ನಮ್ಮಮ್ಮ ಮಾ ಹಾಕಿ ಮಾಡ್ತಾರಲ್ಲ ಆ ಥರ ಸಾಂಬಾರು ಮಾಡೋಣ ಅಂತೇಳಿ ಬನ್ನಿ ಮಾಡೋದು ಹೆಂಗೆ ತೋರಿಸ್ತೀನಿ. ನಮ್ಮಮ್ಮ ಮಾಡೋ ಥರ. ನಮ್ಮಮ್ಮ ಅಂತೂ ಸೂಪರಾಗಿ ಮಾಡ್ತಾರೆ ಸಾಂಬಾರು. ನಮ್ಮಮ್ಮ ಮಾಡೋ ಫೇವ್ರೆಟ್ ಸಾರುಗಳು ನನಗೆ ಬೆಂಡೆಕಾಯಿ ಹುಳಿ, ಮಸೊಪ್ಪು, ಬಸ್ಸಾರು ಮತ್ತು ಈ ಥರ ಪದಾರ್ಥ. ನೋಡೋಣ.
ಈ ಸಾರಂತೂ ಒಂದ್ಸಲ ಟ್ರೈ ಮಾಡಿ ನಿಮಗೆ ಅನಿಸುತ್ತೆ ಎಷ್ಟು ಚೆನ್ನಾಗಿದೆ ಅಂತ. ತೊಗರಿಬೇಳೆ, ಹೆಸರುಕಾಳು, ಮೊಳಕೆ ಹುರುಳಿಕಾಳನ್ನ ನೀಟಾಗಿ ತೊಳ್ಕೊಂಡು ಒಂದು ಕುಕ್ಕರಿಗೆ ಒಂದು ಬದನೆಕಾಯಿ, ಒಂದೆರಡು ಟೊಮೊಟೊ ಮತ್ತು ಕಾಳುಗಳು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಇನ್ನು ಖಾರಕ್ಕೆ ಒಂದು ಸ್ವಲ್ಪ ಕಾಯಿ ತುರಿ, ಒಂದು ನಾಲ್ಕು ಈರುಳ್ಳಿ, ಒಂದು ಸಣ್ಣ ಸಣ್ಣದು ನಾಲ್ಕು ಈರುಳ್ಳಿ, ಖಾರದ ಪುಡಿ, ಸಾಂಬಾರು ಪುಡಿ, ಸ್ವಲ್ಪ ಹುಣಸೆಹಣ್ಣು, ಆಮೇಲೆ ಕಾಳು ಬೇಯಿಸಿಟ್ಕೊಂಡಿರ್ತೀವಲ್ಲ ಅದೊಂದೆರಡು ಗಟ್ಟಿಗೋಸ್ಕರ ಅಷ್ಟೇ. ಕಾಳು ಹಾಕಲಿಲ್ಲ ಅಂದರೆ ನಡೆಯುತ್ತೆ. ಕಾಳು ಹಾಕಿ ನಾಲ್ಕು ಇದು ಮಾಡ್ಕೊ ಮಿಕ್ಸಿ ಮಾಡ್ಕೊಳ್ಳೋದು. ಹುಣಸೆಹಣ್ಣು ನೋಡ್ಕೊಂಡು ಹಾಕ್ಕೊಳ್ಳಿ. ಹುಳಿ ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಡಿಮೆ ಹಾಕ್ಕೊಳ್ಳಿ. ಈಗ ಒಗ್ಗರಣೆ ಕೊಟ್ಕೊಂಡು ಅದನ್ನು ಖಾರ ಏನು ನಾವು ರುಬ್ಬಿಟ್ಕೊಂಡಿರ್ತೀವಿ ಅದನ್ನು ಹಾಕ್ಕೊಂಡು ಸ್ವಲ್ಪ ಸಪ್ಪೆ ಹೆಸ್ರು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೋಬೇಕಾದ್ರೆ ಕಾಳು ಬೇಯಿಸಿಟ್ಟಿರ್ತೀವಲ್ಲ ರಸ, ಅದು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಂಡು ಸಾರು ಕನ್ಸಿಸ್ಟೆನ್ಸಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಉಪ್ಪು ಮೊದಲೇ ಹಾಕಿರ್ತೀವಿ, ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಚೆನ್ನಾಗಿ ಕುದಿಸಿದ್ರೆ ಸಾಂಬಾರು ಸೂಪರಾಗಿ ರೆಡಿ ಆಗುತ್ತೆ. ನಂಗೆ ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ಹಾಕ್ದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಸಾಂಬಾರಾಗಿದೆ, ಮುದ್ದೆ ಸಿಟ್ಟಿದ್ದೀನಿ ಡಮಾರ್ ಅಂತಂದರೆ ಖಾಲಿಯಾಗಿ ಹೋಗ್ಬಿಡ್ತು ಗ್ಯಾಸು. ಸರಿ, ಇನ್ನೇನು ಮಾಡೋದು ಅಂತೇಳಿ ಇಂಡಕ್ಷನ್ ಸ್ಟೌವಲ್ಲೇ ಈಗ ಕುಕ್ ಮಾಡ್ತಾಯಿದ್ದೀನಿ ಮುದ್ದೆನ. ಚೆನ್ನಾಗಾಗುತ್ತೆ, ನನಗೆ ಸೂಪರಾಗಿ ಬರುತ್ತೆ ಮುದ್ದೆ, ಸ್ವಲ್ಪನೂ ಅಂಟೋದಿಲ್ಲ. ನಾನು ಫುಲ್ ವೀಡಿಯೋನೇ ಮಾಡಿದ್ದೆ, ಬಟ್ ಲೆಂತಿ ಆಗೋಯಿತು ಅಂತ ಹೇಳ್ಬಿಟ್ಟು ಈಗ ಎಡಿಟ್ ಮಾಡಿದೆ. ತುಂಬ ಚೆನ್ನಾಗಿ ಫುಲ್ಲು ಹೆಂಗೆ ಮಾಡೋದು ಅಂತ ಎಲ್ಲ ತೋರಿಸಿದ್ದೆ, ಬಟ್ ಲೆಂತಿ ಆಗೋಯಿತು ಅಂತ ಹೇಳಿ ಕಟ್ ಮಾಡಿಬಿಟ್ಟೆ. ಈಗ ಸಾಂಬಾರು, ಬಿಸಿ ಬಿಸಿ ಮುದ್ದೆ ರೆಡಿ ಆಯಿತು. ಗ್ಯಾಸ್ ಖಾಲಿ ಆಗಿದೆ, ಆದರೂ ಪರವಾಗಿಲ್ಲ, ಇಂಡಕ್ಷನ್ ಸ್ಟವ್ ಇರೋದ್ರಿಂದ ಎಷ್ಟೋ ಇದು. ಈಗ ಮೊಟ್ಟೆ ಬೇಯಾಕ್ತಾಯಿದ್ದೀನಿ. ಒಂದೆರಡು ಮೊಟ್ಟೆ ಬೇಯಾಕಿ ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿದ್ರೆ ತುಂಬ ಚೆನ್ನಾಗಿ ಬೇಯುತ್ತೆ, ಮೊಟ್ಟೆ ಅಂಟ್ಕೊಳ್ಳೋದಿಲ್ಲ. ನೋಡ್ತಾ ಇರ್ಬೋದು, ಇಂಡಕ್ಷನ್ ಸ್ಟೌವಲ್ಲಿ ಉಕ್ಕಲ್ಲ, ಇಷ್ಟಕ್ಕೆ ನಿಂತಿರುತ್ತೆ. ಅಂದರೆ ನಾನು ಇಡ್ಲಿ ಫಂಕ್ಷನ್ ಇಟ್ಕೊಂಡಿದ್ದೀನಿ, ಅದು ಅದಕ್ಕೆ ಇಟ್ಕೊಂಡಿರೋದೋ ಏನಕ್ಕೋ ಗೊತ್ತಿಲ್ಲ, ಬಟ್ ಆದರೆ ಉಕ್ಕಲ್ಲ ಜಾಸ್ತಿ. ನೋಡಿ, ಇಷ್ಟು ಆಫ್ ಮಾಡಿದ್ರು ಹಿಂಗೆ ಕ್ಲೋಸ್ ಆಗುತ್ತೆ ಹೊರತು ಎಷ್ಟೇ ಹೈ ಫ್ಲೇಮ್ ಹಾಕಿದ್ರು ಅದು ಇದಾಗಲ್ಲ. ಇನ್ನು ಪುನೀತ್ ಅವರು ಬಂದರು, ಲೈಟ್ ಆನ್ ಮಾಡಿ ಮಲ ಲೈಟ್ ಆಫ್ ಮಾಡಿ ಮಲಗಿರ್ತೀನಿ. ಸೊ ಅವ್ರು ಬಂದಮೇಲೆ ಲೈಟ್ ಆನ್ ಮಾಡಿ ತೆಗಿತಾ ಇದ್ದೀನಿ. ಪುನರ್ ಬಂತು ಫುಲ್ ಎಕ್ಸೈಟ್ಮೆಂಟ್. ಅವ್ರ ಅಪ್ಪ ಬಂದಾಗ ಪ್ರತಿದಿನವೂ ಹಿಂಗೆ ಇರ್ತಾನೆ. ಏನು ತೊಗೊಂಬಂದು ಪಪ್ಪ ಅಂತ ಕೇಳ್ತವನೆ. ಕಬಾಬ್ ತೊಗೊಂಬಂದಿದ್ರು ಅವರು. ಮಗುಂಗೋಸ್ಕರ ಬೇಗ ಬಂದರೆ ಪ್ರತಿ ದಿನವೂ ಏನಾದರೂ ಒಂದು ತಂದಿರ್ತಾರೆ. ಇವತ್ತು ಕಬಾಬ್ ತಂದಿದ್ರು. ಅಯ್ಯೋ, ಊಟ ಮಾಡೋಕ್ಕಿಂತ ಮುಂಚೆನೇ ಬಿಚ್ಚೋವರೆಗೂ ಬಿಡಲಿಲ್ಲ ಅಂದರೆ ಅವನು ಎಕ್ಸೈಟ್ಮೆಂಟ್ ಅಷ್ಟೇ, ಮತ್ತು ತಿನ್ನಲ್ಲ. ಈಗ ನಿಂಬೆಹಣ್ಣು ಹಿಂಡ್ಕೋಬೇಕು ಪಪ್ಪ ಅಂತೇಳಿ ನಿಂಬೆಹಣ್ಣು ಹಿಂಡ್ಕೊಂಡು ತೋರಿಸ್ತಾ ಇದ್ದಾನೆ. ಸ್ವಲ್ಪ ಬಾಯಿಗೆ ಇಟ್ಕಿಸ್ತಾನೆ, ಬೇಡ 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 ಅಂತಿದ್ದ. ಆಮೇಲೆ ನಿಧಾನಕ್ಕೆ ಪೂಸಿ ಮಾಡಿ ತಿನ್ನಿಸಿದ್ವಿ. ಒಂದು ಅರ್ಧ ಗಂಟೆ ಆದಮೇಲೆ ಪುನಿ ಊಟಕ್ಕೆ ಕೂತಿದ್ದಾರೆ. ಇವಾಗ ಮೊಟ್ಟೆ ತಿನ್ನಿಸ್ತಾ ಇರೋದು ನೋಡಿ ಅವ್ರ ಪಪ್ಪುಗೆ ಏನು ಹೆವಿ ಲವ್ ಅಂತೀರ ಇಬ್ರಂದು. ನನ್ನೇ ಸ್ವಲ್ಪ ಸೈಡ್ ಆ್ಯಕ್ಟ್ರ್ ಮಾಡಿಬಿಡ್ತಾರೆ ಅವರಿಬ್ಬರು ಬಂದಾಗ.
ಕರಿ ಮುದ್ದೆ ಸಾರು ಐತೆ, ಈ ಮುದ್ದೆ ಮಾಡ್ಬೇಕು, ಇದು ಖಾಲಿ ಆಗೋಗ್ಬಿಟ್ಟದ. ಆಮೇಲೆ ಎತ್ಲಾಗ ಇಷ್ಟ ಇದ್ರಲ್ಲಿ ಕರೆಂಟ್ ಸ್ಟವ್ ನೋಡಿ ಬೈತಿದ್ದಲ್ಲ ನೀನು ನನಗೆ ಕೇ ಸಂಜೆನೂ ಹೇಳ್ದೆ ನಾನು ಕೇಳ್ತಂದ ಅಂತ. ಹಾಂ ದೂರ ಕಣ್ಣು ಕಣ್ಗಿನ್ ಇಟ್ಕೊಂಡು
ನೋಡ್ರಿ ಪಾತ ಹೆಂಗ್ ಆಡ್ತಾನ ನೋಡ್ರಿ.
ಏ ಸುಮ್ಮನಿರಲಿ.
ಏನ್ ಮಾಡ್ತಿದ್ದಾನೆ ಪಾತ?
ಹ್ಞೂ ಪಾತಿಗೆ ದೇವ್ರು ಬಂದಿತ್ತು.
ಏನ್ ಮಾಡ್ತಿದ್ದಾನೆ?
ವೈನಮ್ ಬಂದಿತ್ತು, ವೈನಮ್ಮ.
ಬೋರ್ ಬಂದಿದೆ ನಿದ್ದೆ ಇದ್ದೆ.
ಹ್ಮ್ ತಡ್ರಿ, ಬರ್ರಿ ಇಬ್ರು. ಸಾಕು ಫೋನ್ ಬೆಳಗ್ಗೆ ನೋಡ್ರಿ.
ಏನಾಯ್ತ ಅವಳಿಗೆ ಹಿಂಗೆ ಆಡ್ತಾಳಲ್ಲ?
ಏನಾಯ್ತು ನಂಗೆ?
ಹೊಡ್ತಿದ್ದ
ದೇವರು ಹೊಡೆದು ಬಿದ್ದಿದ್ದೇನ ನಂಗೆ? ಏನೇನು ಹೇಳ್ಕೊಡ್ತಾರೆ ಮುಗಿಗೆ ಬ್ಯಾಡ್ ಮನಸ್ಸ.
ಬಿದ್ದಿದ್ಕ ನಿಂಗೆ ಸುಮ್ಮನೆ ಹೊಡ್ತಾನ.
ಅಪ್ಪ ದಾನ ಮಾಡ್ಬೇಡ,
ಹ್ಞೂ
ಮತ್ತೆ ಹೊಡೆದು ಬಿದ್ದೆ ಎರಡು ಆಯ್ತು ಮದುವೆ ಅದೇ.
ದಾನ ಮಾಡ್ಬೇ. ನಾ ದಾನ ಮಾಡ್ತಿರ್ಬೇಕಾದ್ರೆ ಗುರುವನ್ನ ನಿನ್ ನಿನ್ ಮಾತಿದಲ್ಲ ಗುರು ಗುರುಗಳು ಆ ಥರ ಅಮ್ಮ ಗುಟ್ಟಿದ್ದೆ,
ಗುರುಗಳು ಗುರುಗಳು
ಹ್ಞೂ
ಆ ಥರ.
ಆ ಥರ ಬಟ್ಟೆ ಉಟ್ಟಿದ್ದೀರಿ ಅಮ್ಮ.
ಹ್ಮ್ ಆ ಥರ ಬಟ್ಟೆ ಉಡಿಸ್ತಿದ್ದೆ ಕಣಪ್ಪ ನಾನು.
ಹ್ಮ್ ಹ್ಮ್.
ಸುಮ್ಮನೆ ಪೂಜಾರಿ
ಕರಿ ಮತ್ತೆ ನನ್ನ ವೆಡ್ಡಿಂಗ್ ಆನಿವರ್ಸರಿ ಶಾಪಿಂಗ್ ಶಾಪಿಂಗ್
ಯಾರೋ ತಾಂತಾರೆ ಕೇಳು.
ಮತ್ತೆ ಇಲ್ವಾ?
ಯಾರಿಗಾರು ನಾನು ಹಣ ಇಟ್ಬಿಟ್ಟಷ್ಟೇ, ಆ ದುಡ್ಡಲ್ಲಿ ಏನು ಬೇಕೆಲ್ಲ ತಗೊಂಡು ಬಟ್ಟೆ ತಗೊಂಡು
ಹ್ಮ್ ನಿನ್ನ ಯಾರು ಹಿಡಿಸ್ಕೊಂತಾರೆ? ನಿನ್ನ ಯಾರು ಹಿಡ್ಸ್ಕೊಂತಾರೆ?
ಕೇಳ ಯಾರು ನೋಡು.
ಹ್ಮ್ ಶ್ರೀದೇವಿ ತರ ಎರಡು ಕೋಟಿ ಮಾರ್ಬಿಡೋಣ ನಿನ್ನ.
ಹಾಂ, ಮಾರು ಮಾರು, ನಂಗೊಂದು ಕೋಟಿ ಕೊಡು, ನೀನು ಕೋಟಿ ಇಟ್ಕ.
ಶ್ರೀದೇವಿ ತರ ಎರಡು ಕೋಟಿ ಮಾರ್ಬಿಡೋಣ. ಅಯ್ಯೋ ದೇವ್ರೇ, ನೋಡಿ ನಿನ್ನ ಹಳೆ ಲವರ್ ಯಾರು ತಾಂತಾರೆ? ಹದ್ನಾಲ್ಕು ಜನದಲ್ಲಿ ಹದ್ಮೂರು ಜನದಲ್ಲಿ ಯಾರು ಬಿಟ್ಕೋತಾರೆ?
ಒಂದು ವಾರ ರಜಾ ಹಾಕಿ ಅದೇನಾದ್ರು ಮಾಡ್ಬೇಕು. ಎಲ್ಲೆಲ್ಲೂ ಕಾಂಟ್ಯಾಕ್ಟ್ ಮಾಡಿ ಎಲ್ಲೆಲ್ಲಿ
ಆ ಯಾಕೆ ಮಂಕಂಡಿದ ಏನೋ ಹಾಕ್ಬಿಟ್ಟ ಅನ್ನೋ ತರ ಮಾಡ್ಬಿಡ್ತೀನಿ.
ನೀನು ಬೇಡವಾ?
ಏನು ಬೇಕು ಅದಕ್ಕೆ ಹೇಳ್ತಿರೋದು.
ನಾನು ಹ್ಞೂ ಬೇಡ ಅಂದು ರೆಡಿ ಇದ್ದಾರೆ.
ಹ್ಮ್ ಹಂಗಾರೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ ಅನ್ನಂಗ ಆಯ್ತು. ಹ್ಮ್ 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 ನನ್ಗಿಂತ ಹೆಂಡ್ತಿ ಬೇಕ ನಮ್ಮ ಮುದೇವಿ ನಿಂಗೆ? ಇಟ್ಕೊಂಡಳ್ಳಿರೋ ತನಕ ಕಟ್ಕೊಂಡಳ್ ಕೊನೆ ತನಕ ಅಂತ ಗಾದಿ ಕೇಳಿಲ್ಲ.
ನಮ್ಮ ನಿನ್ನ ಇಟ್ಕೊಂತೆ, ಅವಳನ್ನ ಕಟ್ಕೊಂತೀನಿ.
ಓ ಹೌದಾ ಅಣ್ಣ? ಹ್ಞೂ ಹ್ಞೂ, ಈ ಮಾತು ಬೇಕಿತ್ತು ಮತ್ತೆ ಹತ್ತು ವರ್ಷದಿಂದ. ಮತ್ತೆ ಹತ್ತು ವರ್ಷ ಮುಂಚೆನೆ ಹೇಳಿದ್ರೆ
ಬಿಟ್ಟಾಗ ನಿಮ್ಮ ಅಣ್ಣ ನಿಮ್ಮವ್ವ ನಿಮ್ಮವ್ವ ನೀನಲ್ಲ ಪಾಪ, ನಿಮ್ಮವ್ವ.
ಯಾರ್? ನಾನು ನಿನ್ನ ಸೂರಸುಂದರನ್ನ. ನಮ್ಮ ಅಮ್ಮನ ಬಗ್ಗೆ ಮಾತಾಡ್ರಿ ಅಷ್ಟೇ. ನಮ್ಮ ಅಮ್ಮ ಥೂ, ಯಾಕೆ ಅನ್ಯಾಯ ಮಾತಾಡ್ತೀಯ ನಮ್ಮ ಅಮ್ಮನ ಬಗ್ಗೆ? ಪಾಪ ನಮ್ಮ ಅಮ್ಮ ದೇವತೆ ಅಂತಾಳು.
ನಿಮ್ಮೂರು ರಾಮ, ನಿಮ್ಮೂರ್ ಮುಂದೆ ಪೂಜೆ ಇರೋದು ಅವಳೇ.
ದೇವ್ರಣೆ ಆಫೀಸ್ನಲ್ಲಿ ಮತ್ತೆ ನಮ್ಮ ಅಮ್ಮ ದೇವತೆ.
ಅಲ್ಲಿ ನಿಮ್ಮ ನಿಮ್ಮೂರ ಪಕ್ಕ ಹುಣಸೆಮರ ಪಕ್ಕ ಪೂಜೆ ಇರೋದು ಅವಳೇ.
ಹ್ಮ್ ನಮ್ಮ ಅಮ್ಮನೇ.
ಹ್ಮ್ ಹ್ಮ್
ಹ್ಮ್
ಹ್ಮ್ ಅದೇನದು ಫೈಟಿಂಗ್ ಆಡ್ಬೇಡ್ರಿ ಅಂತ,
ಮಾತ್ ಮಾತಾಡ್ಬೇಡ್ರಿ ಹೊಡೆದಾಡ್ರಿ ಅಂತ.
ಫೈಟಿಂಗ್ ಮಾಡ್ಬೇಡ್ರಿ ಅಂತ. ಫೈಟಿಂಗ್ ಮಾಡ್ಬಾರ್ದ ಬಂಗಾರು? ನಿಮ್ ಪಪ್ಪ ನೋಡು, ಮತ್ತೆ ಅಮ್ಮಮ್ಮನೆಲ್ಲ ಬೈಯದ. ಅಮ್ಮಮ್ಮ ಒಳ್ಳೆ ತಾನೆ.
ಅಲ್ಲ ಅಲ್ಲ,
ನಿನಗೆ ಉಪ್ಪು ಹುಳಿ ಖಾರ ಎಲ್ಲ ಕಡಿಮೆ ಮಾಡ್ಬೇಕು ಇನ್ಮೇಲೆ ಊಟಕ್ಕೆ.
ಓಕೆ,
ನೀನ್ ಕೊಬ್ಬು ತೀರಿಸ್ತಿ ಅದಕ್ಕೆ.
ಫಸ್ಟ್ ನೀನ್ ಕಲ್ಸ್ಬೇಕು ಬುದ್ಧಿ, ಆಮೇಲೆ ಅವನು ಕಲಿತಾನೆ.
ನಾನ್ ಕಲ್ತಿರೋ ಸಾಕು, ನಿನ್ ಮಗ ಕಲ್ಸು.
ಏ
ನಾನ್ ಕಲ್ತಿರೋದಕ್ಕೆ ನಿನ್ ಮನೆ ಬಾಗ್ಲು ಬೆಳಗ್ತಾ ಇರೋದು. ಮುಚ್ಕೊಂಡ್ ತಿನ್ನು ಅಮ್ಮಿಕೊಂಡು.
ಲೈಟ್ ಆಫ್ ಮಾಡ್ತೀನಿ ಬೆಳಿಗ್ಗೆ ಬೆಳಗು.
ಬೆಳಗಿಸ್ತೀನಿ ಬೆಳಗಿಸ್ತೀನಿ. ನಾನು ನಾನಾಗಿರೋದು ನಿನ್ನ ಹತ್ರ ಬಾಳ್ತಾ ಇದೀನಿ. ಇನ್ಯಾವಳ ಇದೆ ಇಷ್ಟೊತ್ತಿಗೆ ಕೈ ಕೊಟ್ಟು ಕೈ ಕೊಟ್ಟು ರೈಟ್ ಹೇಳಿರೋಳು.
ಓ ಈ ಎಲ್ಲ ಹುಡುಗರು ಇದನ್ನೇ ಹೇಳತ್ತಾರೆ, ಎಲ್ಲ ಹುಡುಗರು ಹಿಂಗಂದ್ರೆ ನೀನು ಯಾವ ಹೋಗ್ಕೊಂಡು
ಇಷ್ಟೊತ್ತಿಗೆ ಯಾವಳಾರ ಕೈ ಕೊಟ್ಟು ರೈಟ್ ಹೇಳಿ.
ಹೋಗ್ ನೀನುವೇ. ಹ್ಮ್
ಹ್ಮ್ ನೋಡ್, ನನ್ ಮಗ ಒಬ್ನೇ ಸಾಕು ನನ್ ಬಲಕ್ಕೆ.
ಯಾಕಪ್ಪ
ಹೋಗನೇನಪ್ಪ ನನ್ ಮನೆ ಬಿಟ್ಟು ಪುನರ್ವು?
ಯಾರ
ಹೋಗ್ಲಿ ಬಿಡು,
ನಿಮ್ಮ ಅಪ್ಪ ಹೋಗು ಅಂತಿದ್ದಾರೆ, ನಿಮ್ ಪಪ್ಪ ಹೋಗು ಅಂತಿದ್ದಾರೆ.
ಹ್ಮ್ ಅಕ್ಕ ಕಾಲಿಕ್ಕ ಕಾಲು ಕೈಯೆಲ್ಲ
ಪಪ್ಪುಗೆ ಹೇಳಂಚು ಬುದ್ಧಿಯ, ಯಾಕೆ ಪಪ್ಪ ಹಂಗ ಆಡ್ತೀಯ, ನಮ್ಮ ಮಮ್ಮಿ ರವತಿಗೆ ತಾನೇ ಮಾಡಿರ್ತಿರೋದು ಅಂತ. ನಮಗೆ ತಿನ್ಬೇಕಾಗುತ್ತೆ ಚಿತ್ರಾನ್ನ. ನಾನಂಗ ಮನೆ ಬಿಟ್ಟು ಹೋಗ್ತೀನಿ,
ಹೋಗು ಬಾಗಿಲು ತೆಗಿ ಬಾ.
ಹೋಗ್ತಾ ಇರ್ತೀನಿ ಆಮೇಲೆ. ನಿಜ ಹೇಳ್ತಾ ಇದೀನಿ, ರೊಟ್ಟಿ ಮತ್ ಹ್ಞೂ ಕಳ್ಸಿ ಈಗ್ಲೇ ಆಟೋ ಬುಕ್ ಮಾಡ್ಕೊಂತೀನಿ, ಹೋಗ್ತಾ ಇರ್ತೀನಿ ನಮ್ಮೂರಿಗೆ.
ಹೋಗೇ, ಈಗಲೇ ಹೋಗ್ತೀಯಾ? ಹೋಗು ಹೋಗು, ಫೋನ್ ನಾನು ಕೊಡ್ತೀನಿ, ಬಿಟ್ಟು ಹೋಗ್ತಾ ಇರು.
ಯಾಕೆ ಯಾರ್ದು ಏನು?
ಯಾಕೆ
ಹ್ಮ್ ಬಂದ್ಬಿಡು ನನ್ ಫೋನು.
ಹ್ಮ್ ನಿಮ್ಮ ಅಪ್ಪ ಮನೆ ಅಂತ ಏನು ಏನಿಲ್ಲ.
ಪಪ್ಪ
ನಮ್ಮ ಅಪ್ಪ ಕೊಟ್ಟಿರೋ ದುಡ್ಡು, ನಮ್ಮ ಅಪ್ಪ ಕೊಟ್ಟಿರೋ ಉಂಗ್ರ, ಮದ್ವೆ ಖರ್ಚು ಮಾಡಿರೋ ದುಡ್ಡು, ಇಷ್ಟು ದಿನ ನಾ ತಡಿ ನಾನು ಫುಲ್ ಫಿಲ್ ಮಾಡ್ಕಂತ ಇರೋ.
ನಿಮ್ಮಪ್ಪ
ನಾನು ನಿಮ್ಮ ಮನೇಲಿ ಗೆದ್ದಿರೋದಕ್ಕೆ, ನಿನ್ ಮಗುನ ಎತ್ತಿರೋದಕ್ಕೆ, ನಿನ್ ಮಗನ್ ನೋಡ್ಕೊಂಡಿರೋದಕ್ಕೆ, ನಿನ್ ಬೆಳಗ್ಗೆ ಎದ್ದು ಐದು ಗಂಟೆಗೆ ಟಿಫನ್ ಪ್ಯಾಕ್ ಮಾಡಿ ನಿನ್ನ ಯೋಗಕ್ಷೇಮ ನೋಡ್ಕೊಂಡು ನಿನ್ ಬಟ್ಟೆ ಒಗ್ದು ನಿಂದೆಲ್ಲ ಸೇವೆ ತೀರ್ಸಿರೋದಕ್ಕೆ ನನಗೆ ದಿನಕ್ಕೆ ಐನೂರು ರೂಪಾಯಿ ಅಂತ ಅಳಿತಾ ಇರೋ ಹತ್ತು ಐದು ವರ್ಷಕ್ಕೆ ಹೋಗ್ತಾ ಇರ್ತೀನಿ.
ಟೈಮಿಗೆ ಇನ್ನೂರು ರೂಪಾಯಿ ನುಂಗ್ತೀಯ, ಮೂರು ದಿನಕ್ಕೆ ನಾಲ್ಕು ಸರಿ ತಿಂತೀಯ, ಎಂಟುನೂರು ರೂಪಾಯಿ ಆಯ್ತು ಆಯ್ತಾ?
ಆ
ಇನ್ನೂ ಒಂದು ಐನೂರು ರೂಪಾಯಿ, ಇನ್ನು ಮುನ್ನೂರು ರೂಪಾಯಿ ಅಂತ ಐದು ವರ್ಷದ ಇನ್ನು ಮುನ್ನೂರು ರೂಪಾಯಿಗೆ ಐದು ವರ್ಷ ಎಷ್ಟಾಗ ಲೆಕ್ಕ ಕೊಟ್ಟು ಹೋಗ್ತಾ ಇರು ನೀನು, ಹೋಗ್ತಾ ಇರು. ಅದು ಬಾ ಬಾ ಬಾ.
ಮಾಡಿದ ಕೆಲಸ ಮಾಡಿದ್ರೆ ದಿನಕ್ಕೆ ಐನೂರು ರೂಪಾಯಿ ಅಂತ ಕೂಲಿ ಅಪ್ಪ.
ಹ್ಞೂ ಕೂಲಿ ನನಗೂ ಕೊಡೋದಿಲ್ಲ ಎಂಟುನೂರು ರೂಪಾಯಿ, ಇನ್ನು ಮುನ್ನೂರು ರೂಪಾಯಿ ನೀನೇ ಕೊಡ್ಬೇಕು, ಐನೂರು ಮುರ್ಕೊಂಡು
ಅಷ್ಟು ದನ ತಿಂದಾಗ ತಿಂತೀನಿ ಅನ್ನೋ ಲೆಕ್ಕಾಚಾರ ಹಂಗಾರ ನಾನು ಮಾಡಿರ್ತಿರೋದು ಯಾರು
ಯಾರಿಗ್ ಗೊತ್ತು? ಅದಕ್ಕೆ ಕೂಲಿ ಐನೂರು ರೂಪಾಯಿ ಕೊಟ್ಟಿದ್ದಲ್ಲ ಪುಕ್ಷಟೆ
ಬೇಡ ಕರಿ.
ಆಮೇಲೆ ನಾವು ಕೊಡ್ಸಿರೋ ಬಟ್ಟೆ ಒಡವೆ
ಏ ಪಪ್ಪ ಪಪ್ಪ
ಗುಂಡು ಪಂಡು ಎಲ್ಲ ಬಿಚ್ಚಿ ಹೋಗ್ತಾ ಇರೋ. ಏನೋ ಹೆಣ್ಮಗಳು ಹಂಗೆ ಕಳಿಸ್ಬಾರ್ದು, ಒಂದು ಉಟ್ಟು ಬಟ್ಟೆ ಕೊಡ್ತೀನಿ, ಈಗ ಹೆಂಗಿದೆ ಹಿಂಗೆ ಹೋಗ್ತಾ ಇರ್ಬೇಕಷ್ಟೇ.
ಕರಿ
ಅಳ್ಬೇಡ, ಹೋಗ್ತಾ ಇರು.
ಒಳ್ಳೇದಲ್ಲ ತಡಿ. ಹಂಗಾರೆ ನಾನು ಹಂಗಾರೆ ನೋಡಪ್ಪ, ಇವತ್ತಿಂದ ನಿನ್ ಕೆಲ್ಸ ನೀನ್ ಮಾಡ್ಕ, ನನ್ ಕೆಲ್ಸ ನಾ ಮಾಡ್ಕಂತೀನಿ.
ಆಯ್ತು ನೀ ಆಯ್ತಪ್ಪ, ಕೆಲಸ ಮಾಡುವ, ನನ್ನ ಕೆಲಸ ನಾನು ಮಾಡ್ಕೊಂತೀನಿ, ಗೊತ್ತಿದೆ.
ಬೆಳಗ್ಗೆ ಐದ್ ಗಂಟೆಗೆ ಎದ್ದು ಹ್ಮ್
ಹಾ, ನಿನ್ ಕೆಲಸ ನೀನೇ ಮಾಡ್ಕ ಆಯ್ತಾ? ಮನೆ ಬಾಡಿಗೆ ಅರ್ಧ ಕಟ್ಟು.
ಯಾಕೆ ಯಾಕೆ ನಿನ್ ಮಗು ನೋಡ್ಕೊಂಡ್ರೆ ಸರಿ ಹೋಗುತ್ತೆ.
ಯಾಕೆ ನಿನ್ ಕೂಲಿ ನಿನ್ ಖರ್ಚು ನಿನ್ ಖರ್ಚಾಗೋತ ನೀನ್ ಕಟ್ಟು, ನನ್ನ ಮಗನೂ ನೋಡ್ಕೊಂಬೇಡ.
ಆಯ್ತು ಬಿಡಪ್ಪ.
ಹ್ಮ್
ಏ ತಡಿ, ನಾನೇನು
ಪಪ್ಪ,
ಹ್ಮ್
ತಡಿಯ.
ಅಮ್ಮ ಮನೇಲಿ ಇಲ್ಲ ಅಂದ್ರೆ ನಮಗೆ ಯಾವ ಊಟ ಮಾಡ್ಕೊಡಾರ?
ಹೊಸ ಅಮ್ಮ ತರಂಬಿಡ್ಲಾ.
ಹಿಂಗೆ ಹಿಂಗೆ ನನ್ ಮಗ ನನ್ ಬ್ಯಾಕ್ ಬೋನು ಎಲ್ಲ. ನಾನು ನನ್ನ ಹೆಂಡತಿ ಏನ್ ಕೆಲಸ ಮಾಡ್ತಾನೆ ಮಾಡ್ತೀನಿ.
ಹ್ಮ್
ಇನ್ನೇನಾರು ಒಂದ್ ಕಾಲ್ ಬಂದ್ರೆ ಫೋನ್ ತಗೊಂಬರಮ್ಮ,
ಹ್ಮ್
ಹಾ ಆತಾ, ನೀರ್ ಕಾಯ್ಸಿರ್ತೀನಿ, ನೀರ್ ಹಾಕೊಡಮ್ಮ, ಮಾತ್ರೆ ತೆಕ್ಕೊಡಮ್ಮ, ಅವೆಲ್ಲ ಹೇಳ್ಕೂಡ್ದು ಹೇಳ್ಕೂಡ್ದಿನ ಯಾಕೆ ಮಾಡ್ತೀನಿ, ಹೆಂಡತಿ ಕರ್ತವ್ಯ ಮಾಡ್ತೀನಿ.
ಹ್ಮ್ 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 ಆಯ್ತು, ನಾನು ಗಂಡಸು. ಆಯ್ತಲೇ. ಹ್ಮ್ ಆಯ್ತು.
ನಾಯಿ ನೀರು ಬೇಕು ಅಮ್ಮ
ಹ್ಮ್
ಏನಕವ
ಕುಡಿಯಕ್ಕೆ.
ಆಯ್ತು ಕಣೆ.
ಕುಡಿಯೋಗು.
ಇನ್ನು ನನ್ನ ಗಂಡ ಕರ್ತವ್ಯ ಮೂಟೆ ಊಟ ಹಾಕ್ಬೇಕು, ಹಾಕ್ತೀನಿ ಅಷ್ಟೇ. ಅದು ಬಿಟ್ಟು ನಂಗೆ ಬಟ್ಟೆ ಬೇಕು.
ಯಾಕೆ ಅದು ಗಂಡ ಕರ್ತವ್ಯನೇ ಬಟ್ಟೆ ಕೊಡ್ಸೋದು?
ಹೆಂಡತಿ ಕರ್ತವ್ಯ ನೀ ಹೇಳ್ತೀನಿ.
ಯಾಕಪ್ಪ ಅಡ್ಗೆ ಪ್ಯಾಕ್ ಮಾಡೋದು, ಕೆಲಸ ಮಾಡೋದು ಎಲ್ಲ ನನ್ನ ಕರ್ತವ್ಯ, ನಾನು ಮಾಡ್ತೀನಿ. ಈಗ ಎಕ್ಸ್ಟ್ರಾಸ್ ಮಾಡ್ತೀನಲ್ಲ, ಎಕ್ಸ್ಟ್ರಾಸ್ ಅವನೇನು ಮಾಡಲ್ಲ.
ನಾನು ಅಷ್ಟೇ extras, bonda, gobi, panipuri extras, kebab extras,
ಈಗ ತಪ್ಪಾಯ್ತು ಅನ್ನೋ ಇಲ್ಲ ಅಂದ್ರೆ ಕೆಲಿ ಕಿಲಿ ಎಲ್ಲ ಹಿಂಗೆ ಇರ್ತೀನಿ. ಬಾರ ಬಾರ.
trip ನಾ ಟ್ರಿಪ್ ಕ್ಯಾನ್ಸಲ್, ಅದು ಎಕ್ಸ್ಟ್ರಾ, ಅದು ಎಕ್ಸ್ಟ್ರಾಸ್.
ಯಾಕೆ ಯಾಕೆ ಆ ಗಂಡ ಮಾಡಕ್ ಕರ್ತವ್ಯ.
ಇಲ್ಲ ಇಲ್ಲ, ಗಂಡ ಪ್ರಪಂಚ ಎಲ್ಲ ಗಂಡರು ಅದೇ ಮಾಡಲ್ಲ. ಯಾವ ನನ್ನ ತಲೆ ಕೆಟ್ಟ ಒಬ್ಬ ಮಾಡೋದಷ್ಟೇ.
ಉತ್ತರ ಕೊಡ್ತೀನಿ ಪುನೀತ್, ಉತ್ತರ ಕೊಡ್ತೀನಿ.
ಅವಾಗೆಲ್ಲ ಉತ್ತರ ಕೊಡೋದು ನೂರ ಹದಿನಾಲ್ಕು ಹದಿಮೂರು ಜನ ಈಗ ಹದಿನಾಲ್ಕು ನೀನು ಒಬ್ಬಳೇ ಇದೆಯಾ?
ನನ್ ಮಗನ್ ಕೈಲಿ ಉತ್ತರ ಕೊಡಿಸ್ತೀನಿ ಮಗನೇ. ಓ ಲವ್ you.
ಶುಂಠಿ ವಿಕ್ಸ್.
ಹಚ್ಚಲ್ಲ ಹಚ್ಚಲ್ಲ ಹಚ್ಚಲ್ಲ, ವಿಕ್ಸ್ ಹಚ್ಚಲ್ಲ ಹಚ್ಚಲ್ಲ. ನಿನ್ನ ಆರೋಗ್ಯ ನೀನ್ ನೋಡ್ಕ. ಈಗೇನು ಹೇಳ್ದೆ ಅವಾಗೆಲ್ಲ ಅಂದೆ ನಾನು ಹಚ್ಚಲ್ಲ, ವಿಕ್ಸು ಹಚ್ಚಲ್ಲ, ಬೆಳಕಣ್ಣು ಹಚ್ಚಲ್ಲ, ಮಾತ್ರೆನೂ ಕೊಡಲ್ಲ, ನೀ ಏನು ನೋಡಲ್ಲ ಅಷ್ಟೇ. ಅಡ್ಗೆ ಮಾಡಿಕ್ಬೇಕು, ಬಡಿತೀನಿ, ತುಂಬ್ಕೊಂಡ್ ನೀನ್ ಆಗ್ಬೇಕು.
ಶೀತದೊಂದು ಮಾತ್ರ ಕೊಡ ನನಗೆ.
ಕೊಡಕ್ಕಾಗಲ್ಲ ಗುರು.
ಹಂಗ ಹಂಗ
ಹ್ಮ್ ಹಂಗೆ
ಪಪ್ಪ, ನೀನೇ ನೀನೇ ಎಲ್ಲ ಮಾಡು.
ನೀನು ಕೇಳಲ್ಲ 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 ಕೇಳಲ್ಲ.
ಕೇಳಲ್ಲ. ಕೇಳ ನನ್ನ ಅವಶ್ಯಕತೆ ಕೇಳ್ತೀನಿ.
ಯಾಕೆ ಹಂಗಾರೆ ಇದು ನನ್ನ ಅವಶ್ಯಕತೆ ಮಾಡು.
ಇದೆಲ್ಲ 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 ಮಾಡ್ತಾರ ಮಾತ್ರ.
ಹ್ಮ್
ಅವ್ರವ್ರು ಒಬ್ಬೊಬ್ರು ನೋಡು ಗಂಡಸ್ರನ್ನ ಹೆಂಗ್ ಮಾಡ್ತಾರೆ ಅಂತ. ಅವ್ರವ್ರ ಕೆಲ್ಸ ಅವ್ರವ್ರ ಮಾಡ್ಕೊಂತ. ನೀನಿದ್ಯಾ ಒಂದ್ ಲೋಟ ನೀರ್ ತಂದ್ ಕುಡಿಯಲ್ಲ ನೋಡು.
ಅವ್ರು ಪಾಪ ಅಂತ ನನ್ನ ಮಕ್ಳು.
ಕರಿ ಹೋಗ್ಸದಲ್ಲ, ವಂಶ ಬೆಳಿಬೇಕಲ್ಲಪ್ಪ ನಿಮ್ಮಂತರ್ದು, ಉದಾರ ಆಗ್ಲಿ, ಹಾಳ ಹೋಗ್ಲಿ ಅತ್ಲಾಗಿ.
ಅಯ್ಯೋ, ಬಾಟ್ಲಿಗೆ ಬೆಳೆಸ್ತೀವಿ ಬಾಟ್ಲಿಗೆ ಬಾಟ್ಲು ಬೇಬಿ ಬೆಳೆಸ್ತೀವಿ ಇಂದ.
ಹಾ ಬಾಟ್ಲು ಬೇಬಿ ಆ ಬೆಳೆಸ್ತೀರ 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 ಬಿಟ್ರೆ ಬೆಳೆಸ್ತೀರ. ತಾಳದೇವ್ರು ನೀರು ಅಂದರ
ನಂಗೆ ಮಾತ್ರ ಕೊಡು ಸರ್.
ಕೊಡಕ್ ಆಗಲ್ಲ ಅಂತ ಹೇಳಿಲ್ವಾ?
ಮೂಗ್ ಕಟ್ತೀವಿ ಫಿಕ್ಸ್
ಅದಕ್ಕೆ ನಾನೇ ಮಿಕ್ಸ್ ವಿಕ್ಸು ಹಚ್ಚಲ್ಲ, ಬೆಳಕಣ್ಣು ಹಚ್ಚಲ್ಲ. ಏನಂತ ಹೇಳ್ದೆ ಹೇಳಿ ಈಗಿನ ಜಸ್ಟ್
ಕೊಡವ.
ತಪ್ಪಾತಂದು ಕೊಡ್ತೀನಿ.
ಹ್ಞೂ ತಪ್ಪಾತು.
ಇನ್ನೊಂದ್ಸರಿ ಹಂಗ ಅನ್ನಲ್ಲ.
ಇಲ್ಲ ಇಲ್ಲ ಸರಿ.
ಕೆಲ್ಸ ಆಗ್ಬೇಕಾದ್ ಬೇಕಾರೆ.
ನನ್ ಹಂಗೆ ನನ್ ದಾರಿ ಬರ್ಬೇಕು.
ಹಾ ನೋಡ್ದಾ, ಹಂಗೆ ಅಮ್ಮನ್ ದಾರಿಗೆ ಬಂದ್ರೆ ಬದಿಕಂತೀಯ. ಹೆಣ್ಮಕ್ಳು ಎದುರಾಕೊಂಡ್ ಯಾವನು ಯಾವ ಗಂಡನು ಮನೇಲಿ ಬಾಳಕ್ಕಾಗಲ್ಲ. ಎಲ್ಲ ರಿಯಾಲಿಟಿ ಶೋ ನೋಡ್ತಾ ಇರೋ ಹೇಳ್ತಾರೆ ಏನಂತ ಗೊತ್ತಾ, ಹೆಂಡತಿ ಗೆದ್ರ ಗಂಡ ಯಾರು ಇಲ್ವಂತೆ.
ಮಾತ್ರೆ ಮಾತ್ರೆ
ಹ್ಮ್
ಸರಿ ಅಂತಂದ್ರೆ ಹಾಕತ್ತೆ ತಾಸ್ ಹೀಗೆ.
ಗಂಡ ನೀನ್ ಇಲ್ದೆ ನಾನು ಇದೀನೇನವ ಏನ ಮಾತಿಗೆ ಹಂಗ ಆಡ್ತೀನಿ ಹಂಗೆ ಹಂಗ. ಅಯ್ಯೋ ಅಯ್ಯೋ ಅಯ್ಯೋ
ಅದು ಒಳಕ್ಕೆ ಹೋಗಿಲ್ಲ, ಅದು ಮತ್ತೆ ಡೌಟು.
ಅಯ್ಯೋ ಒಳಗೆ ಹೋಗ್ತಿಲ್ವ ಗಂಡ?
ಸತ್ಯ ಹೇಳು.
ಏ ಒಂದ್ಚಿನ ಸೌರ್ತರ ಗೊತ್ತಿರ್ಯಲ್ಲ
ಹ್ಞೂ.
ಅಂತಳಾಗಬೇಕಾಯ್ತು ಕಂಡ ನಿಂಗೆ. ಅವ್ವ ನೋಡಿಲಿ ಪರ್ಚಿರದ ಚಿನ್ನು ಪಪ್ಪುಗೆ ಏನೋ ಹಿಂಗ್ ಪರ್ಚಿದ್ಯಾ ನೋಡಿಲಿ, ವಾ ರೆಡ್ ಆಯ್ತಲ್ಲ ಮೈಯೆಲ್ಲ, ಹಂಗ ಪರ್ಚದ್ ಪಪ್ಪುಗೆ.
ನನ್ನ ಪ್ರಕಾರ ಎಲ್ಲ ಗಂಡಂದರು ಇದೇ ಥರ ವಾದ ಮಾಡ್ತಾರೆ ಅಂತ ಅನ್ಕೋತೀನಿ. ಯಾರ್ಯಾರೆಲ್ಲ ನಿಮ್ಮ ನಿಮ್ಮ ಹಸ್ಬೆಂಡು ಈ ಥರ ವಾದ ಮಾಡ್ತಾರೆ ದಯವಿಟ್ಟು ಕಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ. ನಿಜವಾಗ್ಲೂ ಬಂಡ ವಾದ ಮಾಡ್ತಾರೆ ಪುನಿ ಅಂತೂ. ಕೊನೆಗೆ ತಪ್ಪಾಯಿತು ಅಂತ ಅವ್ರ ಕೆಲಸ ಮಾಡಿಸ್ಕೊಳ್ಳೋಕೆ ತಪ್ಪಾಯಿತು ಅಂತ ಕೇಳ್ಬಿಡ್ತಾರೆ. ಒಂದು ಸ್ವಲ್ಪ ಎಷ್ಟು ಕ್ಯೂಟಾಗಿ ಜಗಳ ಆಡ್ತೀವಿ ನನಗೆ ನೆನೆಸ್ಕೊಂಡ್ರೆ ಆಮೇಲೆ ನಗು ಬರ್ತಿರುತ್ತೆ. ಸಿಕ್ಕಾಪಟ್ಟೆ ಜಗಳ ಆಡ್ತಿರ್ತೀವಿ ನಾವು. ಇದೇ ಥರ ಫನ್ನಿಯಾಗಿ ಜಗಳ ಆಡ್ಬಿಟ್ಟು ಮತ್ತೆ ಕಂಪ್ರೂವ್ ಆಗಿಬಿಡ್ತೀವಿ. ಸೀರಿಯಸ್ಸಾಗಿ ಜಗಳ ಆಡಿ ನಾವು ಅರ್ಧ ಗಂಟೆನೂ ಕೂಡ ಮಾತು ಬಿಟ್ಟಿರೋದಿಲ್ಲ. ಎಲ್ಲೋ ರೇರು ಅರ್ಧ ಗಂಟೆ ಒಂದು ಗಂಟೆ ಆದಮೇಲೆ ಇಲ್ಲ ನಾನು ಹೋಗಿ ಮಾತಾಡ್ತೀನಿ, ಇಲ್ಲ ಅವ್ರು ಹೋಗಿ ಮಾತಾಡಿಸ್ತಾರೆ. ಇದೇ ಥರ. ಈ ವ್ಲಾಗ್ ಇಷ್ಟ ಆಗಿತ್ತು ಅಂದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಹಿಂದಿನ ವಿಡಿಯೋಸ್ ನೋಡಿ. ಈ ವಿಡಿಯೋ ಜಸ್ಟ್ ಫಾರ್ ಫನ್ ಅಷ್ಟೇ. ನಮ್ಮ ಎಲ್ಲ ಮನೆಗಳಲ್ಲೂ ನಡೆಯೋ ಥರ ನಮ್ಮ ಮನೇಲೂ ಅಷ್ಟೇ. ಏನು ಸೀರಿಯಸ್ ಆಗಿ ಅಥವಾ ಮನ್ಸಿಗೆ ತಗೋಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಸಪೋರ್ಟ್ ಮಾಡ್ತೀರಾ ತುಂಬಾ thank you ಅಂತ ಹೇಳ್ತಾ thank you thank you for watching. Take care, bye.